ಎಲ್ಲ ಅತಿಥಿ ಮಹೋದಯರು ಈ ಒಂದು ನಮ್ಮ KGS ಶಾಲೆಗೆ 13,500 ರೂಪಾಯಿಯ ಎಪ್ಸಾನ್ ಪ್ರಿಂಟರನ್ನು, ಇಂಕ್ಜೆಟ್ ಪ್ರಿಂಟರನ್ನು ದಾನವಾಗಿ ಕೊಡಿಸಿರ್ತಕ್ಕಂಥ ಲಕ್ಷ್ಮಣ್ ಜ್ಯೋತಪ್ಪ ಹವಳದರವರು ದಾನವಾಗಿ ಕೊಡಿಸಿದ್ದಾರೆ. ಅವರಿಗೆ ಇನ್ನೂ ಕೊಡುವ ಕೈಯನ್ನು ಭಗವಂತ ಕೊಡಲಿ ಅಂತ ಬೇಕು ಅಂತ ಬೇಡುತ್ತಾ, ಇನ್ನು ಈ ಒಂದು ಕಲಿಯುಗದಲ್ಲಿ ಕಿತ್ತು ಕಿತ್ತು ತಿನ್ನುವ ಕಲಿಯುಗದಲ್ಲಿ ಹಂಚಿ ತಿನ್ನಲು ಮುಂದಾಗಿರುವರಲ್ಲ, ಅವರಿಗೆ ಈ ಒಂದು ಕೃತಜ್ಞತೆ. ನಾವು ಇದು ಯಾವ ಕೃತಜ್ಞತೆನೂ ಅಲ್ಲ, ಒಂದು ಅಳಿಲು ಸೇವೆ ನಮ್ಮದೇ. ಅವರ ಋಣದೊಳಗೆ ನಾವು ಏನಪ್ಪಾ ಅಂತಂದ್ರ ನಮ್ಮ ಶಾಲೆ ಇದ್ದೇ ಇರುತ್ತೆ. ಆ ಋಣವನ್ನ ಒಂದು ಸಣ್ಣ ಸನ್ಮಾನವನ್ನು ಮಾಡೋದ್ರ ಮೂಲಕ ಅವರಿಗೆ ನಾವು ಅರ್ಪಿಸ್ತೇವೆ. ಈ ಒಂದು ಸನ್ಮಾನ ಸಮಾರಂಭವನ್ನು ಅವರು ದಯವಿಟ್ಟು ತುಂಬ ಮನಸ್ಸಿನಿಂದ ಸ್ವೀಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ವೇದಿಕೆ ಮೇಲೆ ಆಸೀನರಾಗಿರುವಂತೆ ಎಲ್ಲ ಗಣ್ಯಮಾನ್ಯರು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ತಲೆ ಒಡೆಯುವ ಕಲಿಯುಗದಲ್ಲಿ ತಲೆ ಕಾಯುವ ಕೆಲಸ ಮಾಡುತ್ತಿರುವರಲ್ಲ, ಕಿತ್ತು ತಿನ್ನುವ ಕಲಿಯುಗದಲ್ಲಿ ಹಂಚಿ ತಿನ್ನಲು ಮುಂದಾಗಿರುವರಲ್ಲ, ಹಣಕ್ಕಾಗಿ ಬಡದಾಡುವವರು ಮುಂದೆ ಗುಣವಂತರಾಗಿರುವರಲ್ಲ, ಈ ಒಂದು ಕಲಿಯುಗದ ದಾನಶೂರ ಕರ್ಣರಾಗಿರೋರಲ್ಲ, ಅವರಿಗೆ ಈ ಒಂದು ಕಿರು ಸನ್ಮಾನ, ಈ ಸನ್ಮಾನವನ್ನು ತುಂಬ ಹೃದಯದಿಂದ ಸ್ವಾಗತಿಸಬೇಕೆಂದು ಲಕ್ಷ್ಮಣ್ ಜ್ಯೋತಪ್ಪ ಹವಳದರವರಲ್ಲಿ ಕೇಳಿಕೊಳ್ಳುತ್ತೇನೆ. ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅವರ ವೃತ್ತಿ ಜೀವನ ಇನ್ನಷ್ಟು ಹಸನ್ಮುಖಿಯಿಂದ ಕೂಡಿರಲಿ, ಅವರ ಜೀವನದಲ್ಲಿ ಉನ್ನತವಾಗಿರ್ತಕ್ಕಂಥ ಎತ್ತರದ ಸ್ಥಾನವನ್ನು ಅವರು ತಲುಪಲಿ, ಕೊಡುವ ಕೈ ಇನ್ನಷ್ಟು ದೊಡ್ಡದಾಗಲಿ, ಬೇಡುವ ಕೈ ಇನ್ನಷ್ಟು ಅವರನ್ನು ಅರಸಿ ಬರಲಿ ಅಂತ ಹೇಳುತ್ತಾ, ಅವರು ಬೆಳೆಯುವಲ್ಲಿ ಆ ಭಗವಂತನ ಆಶೀರ್ವಾದವನ್ನ ಬೇಡುತ್ತಾ ಅವರಿಗೆ ಈ ಸನ್ಮಾನದ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ತುಂಬ ಹೃದಯದ ಧನ್ಯವಾದಗಳು. ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿರುವಂತಹ ಎಲ್ಲ ಮಹೋದಯರಿಗೂ ತುಂಬ ಹೃದಯದ ಧನ್ಯವಾದಗಳು.
ಅಮ್ಮಾರ ಬರ್ರಿ, ಅಮ್ಮಾರ ಬರ್ರಿ, ನಿಂತ್ಕೊ ಬರ್ರಿ, ನಿಂತ್ಕೊ ಬರ್ರಿ.
ಈ ಕಡೆ ನೋಡ್ರಮ್ಮ.
ಸ್ವಾರ್ಥದ ಬದುಕಿನಲ್ಲಿ ನಿಸ್ವಾರ್ಥ ಸೇವೆಗೆ ಮುಂದಾಗಿರುವ ಲಕ್ಷ್ಮಣ್ ಜ್ಯೋತಪ್ಪ ಹವಳಾದ್ ಇವರಿಗೆ ಸನ್ಮಾನಿಸುವ ಕಾರ್ಯಕ್ರಮ.
ಸುರೇಶ, ಬರ್ರಿ. ಎಲ್ಲರೂ ಬರ್ರಿ, ಎಲ್ಲರೂ.
GS Patil ಪ್ರತಿಷ್ಠಾನದ ವತಿಯಿಂದ ಈ ಒಂದು ಶಿಕ್ಷಕರಿಗೆ ಬ್ಯಾಗ್ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಒಂದು ಬ್ಯಾಗನ್ನ ಈ ಊರಿನ ಹಿರಿಯರು ನೆರವೇರಿಸಿಕೊಡಬೇಕಂತ, ಶಿಕ್ಷಕರಿಗೆ ನೀಡುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. MLA GS Patil ರವರು ರೋಣ ಕ್ಷೇತ್ರದ MLA ಆಗಿರ್ತಕ್ಕಂಥವರು ಪ್ರತಿ ವರ್ಷ ಶಿಕ್ಷಕರಿಗೆ ಈ ಬ್ಯಾಗ್ ಅನ್ನ ಕೊಡುವುದರ ಮೂಲಕ ಶಿಕ್ಷಕರ ದಿನಾಚರಣೆಗೆ ಅವರಿಗೆ ಉತ್ಸಾಹವನ್ನು ತುಂಬುವ ಕೆಲಸವನ್ನು ಮಾಡ್ತಾರೆ. ಅವರು ಈ ಬ್ಯಾಗ್ ವಿತರಣಾ ಕಾರ್ಯಕ್ರಮವನ್ನ ಊರಿನ ಹಿರಿಯರ ಪರವಾಗಿ ಕೊಡಿಸ್ರಿ ಅಂತ ಹೇಳಿದ್ರು. ಹಾಗಾಗಿ ಇದೇ ಒಂದು ಶುಭ ಸಮಯದಲ್ಲಿ ಈ ಬ್ಯಾಗ್ ಅನ್ನು ಸಹಿತ ಈ ಶಿಕ್ಷಕಿಯರಿಗೆ ವಿತರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈಗ ನಮ್ಮ ಶಾಲೆಯ ವಿದ್ಯಾರ್ಥಿ ಹರೀಶ್. ಏ ಹರೀಶ್.